ನಮಸ್ತೆ ನನ್ನ ಹೆಸರು ಮಂಚಶ್ರೀ ಅಂತ ನನಗೆ ಇಂಗ್ಲೀಷ್ ಮೆಡಿಸಿನ್ಸ್ ತೊಗೊತಾ ಇದೆ ಏನಕ್ಕೆ ಅಂದರೆ ಶುಗರ್ಗೆ ಮತ್ತು ಟಿ ಪಿಗೆ ಸೊ ಅದರಿಂದ ತ್ರೀ ಮಂತ್ಸ್ ನಾನು ಮೆಡಿಸಿನ್ಸ್ ತೊಗೊಂಡ್ರು ನನಗೆ ಬಾಡಿಗೆ ತುಂಬ ಸೈಡ್ ಎಫೆಕ್ಟ್ಸ್ ಆಗಿತ್ತು ಸೊ ಯಾಕಂದರೆ ಕಾಲು ಜೋಮು ಕಾಲು ಉರಿ ಮೈಯಲ್ಲಿ ಒಂಥರ ಕಾಲಲ್ಲಿ ಶಾಕ್ ಕೊಡ್ಬಂದಾಗದು ಮತ್ತು ಅದು ನನಗೆ ಟ್ಯಾಬ್ಲೆಟ್ಸ್ ತೊಗೊಂಡ್ರು ನಂಗೆ ತುಂಬ ಸುಸ್ತಾಗುತ್ತೆ ಮತ್ತು ಊಟ ಸೇರ್ತಾ ಇರಲಿಲ್ಲ ಸೊ ನಾನು ಗುರುಜಿದ್ದು ವಿಡಿಯೋ ನೋಡ್ತಾಯಿದೆ ಯೂಟ್ಯೂಬಲ್ಲಿ ಆ್ಯಕ್ಚುಲಿ ಸಿನ್ಸ್ ಒನ್ ಆ್ಯಂಡ್ ಹಾಫ್ ಇಯರ್ ಇಂದ ನೋಡ್ತಿದೆ ಬಟ್ ಅವತ್ತು ಒಂದು ಸಂಡೇ ನಾನು ನೋಡಿ ನಾನು ಇಂಗ್ಲೀಷ್ ಮೆಡಿಸನ್ ಇಲ್ಲ ಆಯುರ್ವೇದಿಕ್ ನೋಡಬೇಕು ಹೇಗಾಗತ್ತೆ ಏನು ಅಂತ ನಮಗೂ ಒಂದು ಇದು ಇತ್ತು ಅಳಕ್ಕಿತ್ತು ಬಟ್ ನಾನು ಏಪ್ರಿಲಲ್ಲಿ ಬಂದೆ ಏಪ್ರಿಲ್ ಫೋರ್ತ್ ಬಂದೆ ಇವತ್ತಿಗೆ ಜುಲೈ ಫೋರ್ತು ತ್ರೀ ಮಂತ್ಸ್ ಪೀರಿಯಡಲ್ಲಿ ನಾನು ರಿಕವರ್ ಆಗಿದ್ದೀನಿ ನನಗೆ ಚೆನ್ನಾಗಾಗಿದೆ ನನಗೆ ಕಾಲಲ್ಲಿ ಸ್ವೆಲ್ಲಿಂಗ್ ಬರೋದು ಅದು ಕಾಲಲ್ಲಿ ಸ್ವೆಲ್ಲಿಂಗ್ ಬರೋದು ನಿಂತಿದೆ ಮತ್ತು ನನಗೆ ಆಯುರ್ವೇದಿಕ್ ಮೆಡಿಸನ್ ನೀಟಾಗಿ ಸೆಟ್ ಆಗಿದೆ ಸೆಟ್ಟಾಗಿದೆ ಐ ಆಮ್ ಓಕೆ